ಹಾಯ್ ಹಲೋ ಎಲ್ರಿಗೂ RG tailoring ಕ್ಲಾಸಿಗೆ ಸ್ವಾಗತ. ನೋಡಿ, ಈ ಥರ ಫ್ರಂಟಲ್ಲಿ ಡಿಸೈನು, ಹಾಗೆ ಈ ರೀತಿ ಫ್ರಂಟಲ್ಲಿ ಬ್ರಾಡಾಗಿ ಸ್ಟಿಚ್ ಮಾಡೋದಕ್ಕೆ ನಿಮ್ಗೆ ಯಾರಾದರೂ ಬ್ಲೌಸ್ ಕೊಟ್ಟರೆ ನೀವು ತುಂಬ ತಪ್ಪುಗಳನ್ನು ಮಾಡ್ತಾ ಇರ್ತೀರಾ. ನೋಡಿ, ನಾನು ಇವತ್ತು ಹೇಳ್ಕೊಡೋಂಥ ಟಿಪ್ಸನ್ನು ನೀವು ಫಾಲೋ ಮಾಡಿದ್ರೆ ಈ ರೀತಿ ನಿಮಗೆ ಬ್ರಾಡ್ ಫ್ರಂಟಲ್ಲಿ ಸ್ಟಿಚ್ ಮಾಡೋದಕ್ಕೆ, ಬ್ಯಾಕಲ್ಲಿ ಕ್ಲೋಸ್ ನೆಕ್ ಹೊಲಿಯೋದಕ್ಕೆ ಅಥವಾ ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಹೊಲಿಯೋದಕ್ಕೆ ಯಾವೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕಂತ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ನೋಡ್ತಾ ಇದ್ದೀರಲ್ವ, ಈ ಬ್ಲೌಸು ನಮಗೆ ಸ್ಟಿಚ್ ಮಾಡಿಕೊಟ್ಟು ಮತ್ತೆ ನಮಗೆ ಅಳತೆಗೆ ಬಂದಿರೋಂಥ ಬ್ಲೌಸು ತುಂಬಾ ಚೆನ್ನಾಗಾಗಿದೆ ಅಂತ ಮತ್ತೆ ನಮಗೆ ಬ್ಲೌಸನ್ನು ಕೊಟ್ಬಿಟ್ಟು, ಹಾಗೆ ಅಳತೆ ಬ್ಲೌಸನ್ನು ಇದನ್ನೇ ಕೊಟ್ಟಿದ್ರು. ಈ ರೀತಿ ಬ್ಲೌಸನ್ನು ಕಟ್ ಮಾಡುವಾಗ ಏನೆಲ್ಲ ತಪ್ಪುಗಳನ್ನು ಮಾಡ್ತೀರಾ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ಮುಗಿಯೋಷ್ಟರಲ್ಲಿ ನಿಮಗೆ ಈ ರೀತಿ ಪ್ರಿನ್ಸ್ ಕಟ್ಟು, ಫ್ರಂಟಲ್ಲಿ ಡಿಸೈನು, ಬ್ಯಾಕಲ್ಲಿ ಬ್ರಾಡಾಗಿ ಯಾವ ರೀತಿ ಮಾಡ್ಕೊಬೇಕು, ಯಾವ ರೀತಿ ಇಟ್ಕೊಬೇಕು, ಏನೆಲ್ಲ ತಪ್ಪು ನಾವು ಮಾಡ್ತಾ ಇದ್ವಿ ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಈ ರೀತಿ ಬ್ಲೌಸ್ ಅಂತೂ ಈಗ ಪ್ರತಿದಿನ ಟ್ರೆಂಡ್ ಆಗಿಬಿಟ್ಟಿದೆ. ಯಾರು ನೋಡಿದ್ರು ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಹೊಲೀರಿ, ಕಪ್ಸ್ ಹಾಕಿ, ಹಾಗೆ ಈ ರೀತಿ ಬ್ರಾಡಾಗಿ ಇಡಿ, ಅಲ್ಲದೆ ಅಂತ ಇಷ್ಟು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿ ಕೊಡಬೇಕು ಅಂದರೆ ನಾವು ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕು. ನೋಡಿ, ಇದು ಸ್ಕ್ಯಾಲಪ್ ಡಿಸೈನು. ನಿನ್ನೆ ಈ ವಿಡಿಯೋ ಹಾಕಿದ್ದೀನಿ ನಾನು ಬೇಕಿದ್ದರೆ ನೀವು ಚೆಕ್ ಮಾಡಿ ನೋಡ್ಕೊಬೋದು. ಬೇಕಿದ್ದರೆ ನಾನು ಹಾಕಿರ್ತೀನಿ ಇದರ ಲಿಂಕನ್ನು, ನೀವು ನೋಡಿ ಕಲ್ಕೋಬೋದು. ನೀವು ಈ ಮಾರ್ಕಿಂಗ್ ಅಥವಾ ಕಟ್ಟಿಂಗ್ ವಿಡಿಯೋ ನೋಡಿದ್ರೆ ನಿಮಗೆ ಸ್ಟಿಚಿಂಗ್ ವಿಡಿಯೋ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನಾನು ಆ ವಿಡಿಯೋದಲ್ಲೂ ಸಹಿತ ಕಟ್ಟಿಂಗನ್ನು ಹೇಳ್ಕೊಟ್ಟಿದ್ದೀನಿ, ಆದರೆ ಸ್ಪೀಡಾಗಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ನಾನೀಗ ಒಂದು ಬ್ಲೌಸ್ ತೋರಿಸ್ದೆ ಅಲ್ವಾ, ಅಂದರೆ ಫ್ರಂಟು ಬೇರೆ ಬೇರೆ ಡಿಸೈನ್, ಅಂದರೆ cut work design, scallop design ಎಲ್ಲ ಕೊಡ್ತಾರೆ. ಬ್ಯಾಕು ಈ ರೀತಿ ಕೊಡ್ತಾರೆ. ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಳ್ತಾರೆ. ನಾನು ನಿನ್ನೆ ಒಂದು ಬ್ಲೌಸು ಡಿಸೈನ್ ಹಾಕಿದ್ದೆ, ವೈಟ್ ಬ್ಲೌಸು ಸ್ಕ್ಯಾಲಪಿಂದು, ಅಂದರೆ ಅದ್ರ ಸ್ವಲ್ಪ ಸ್ಪೀಡಾಗಿ ಹೇಳ್ಕೊಟ್ಟಿದ್ದೆ. ಅದಿನ್ನೂ ಡೀಟೇಲಾಗಿ ನಿಮಗೆ ಅರ್ಥ ಆಗೋಗಿ ಹೇಳ್ಕೊಡೋ. ನಂಗೆ ಒಬ್ಬರು ಕಮೆಂಟ್ ಮಾಡಿದರು, ಮೇಡಮ್ ಬ್ಯಾಕು ಅಲ್ಲಿ ಯಾವ ರೀತಿ ಕಟ್ ಮಾಡೋದು ಹೇಳಿ, ಫ್ರಂಟಲ್ಲಿ ಯಾವ ರೀತಿ ಹೇಳಿ, ಸ್ವಲ್ಪ ಕ್ಲಿಯರಾಗಿ ಹೇಳಿ ಅಂತ ಹೇಳಿ. ಹಾಗಾಗಿ ಇವತ್ತು ನಾನು ನಿನ್ನೆ ನಾನೊಂದು ಬ್ಲೌಸ್ ಹಾಕಿದ್ದೆ ಅಲ್ಲ, ವೈಟ್ ಬ್ಲೌಸು, ಆ ಬ್ಲೌಸು ನಾವು ಯಾವ ರೀತಿ ಕಟ್ ಮಾಡಿದೀವಿ ಅಂತ ಸ್ಕೆಚ್ಚಲ್ಲಿ ತೋರಿಸ್ತೀನಿ. ಹಾಗೆ ನೀವೀಗ ರೆಡ್ ಬ್ಲೌಸ್ ನೋಡ್ಕೊಬಂದರೆ ತುಂಬ ಜನ ಈ ರೀತಿ ಫ್ರಂಟಲ್ಲಿ ಡಿಸೈನ್ ಕೊಟ್ಟಾಗ ಏನೆಲ್ಲ ತಪ್ಪು ಮಾಡ್ತಾರೆ, ಬೋಟ್ ನೆಕ್ ಕಟ್ ಮಾಡಬೇಕು, ನಾರ್ಮಲ್ ನೆಕ್ ಕಟ್ ಮಾಡಬೇಕು, ಫ್ರಂಟಲ್ಲಿ ನಾವು ಡೀಪ್ ನಾರ್ಮಲಾಗಿ ತಗೊಳ್ತೀವಿ ಹೇಗೆ ಅಂತೇಳಿ ತುಂಬ ಕನ್ಫ್ಯೂಸ್ ಆಗ್ತಾರೆ. ಹಾಗೆ ಕನ್ಫ್ಯೂಸ್ ಆಗಿ ಬ್ಲೌಸನ್ನು ಸಹ ಹಾಳು ಮಾಡ್ತಾರೆ. ನೀವು ಕರೆಕ್ಟಾಗಿ ಬ್ಲೌಸ್ ಬರಬೇಕು ಫ್ರಂಟಲ್ಲಿ ಈ ರೀತಿ. ಈಗಂತೂ ಸಿಕ್ಕಾಪಟ್ಟೆ ಡಿಸೈನ್ಗಳು, ಫ್ರಂಟಿಗೆ ಡಿಸೈನ್ ಇಡಿ ಅಂತ ಹೇಳ್ತಾರೆ. ಹಾಗೆ ಫ್ರಂಟಿಗೆ ಈ ಥರ ಸ್ಕ್ಯಾಲಪ್ ಕೊಟ್ಟು ಡಿಸೈನನ್ನು ಹಾಕಿಸ್ತಾರೆ. ಅದಕ್ಕೆ ನೀವು ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿ ಕಟಿಂಗ್ ಮಾಡಬೇಕು, ಹಾರ್ಮೋಲ್ ಎಷ್ಟು ತಗೋಬೇಕು, ಫ್ರಂಟ್ ಎಷ್ಟು ತಗೋಬೇಕು, ಕುತ್ತಿಗೆ ಅಗಲ ಎಷ್ಟು ತಗೋಬೇಕು, ಶೋಲ್ಡರ್ ಎಷ್ಟು ತಗೋಬೇಕು, ಹಾಗೆ ಪ್ರಿನ್ಸ್ ಕಟ್ಟು ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಬರುತ್ತಾ, ಹಾಗೆ ನಾರ್ಮಲ್ ಸ್ಟಿಚ್ ಮಾಡಿದ್ರೆ ಚೆನ್ನಾಗಿ ಬರುತ್ತಾ ಈ ಬ್ಲೌಸು ಅಂತ ಹೇಳ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಯಾವುದು ಚೆನ್ನಾಗಿ ಬರುತ್ತೆ ಮತ್ತು ಏನಾರು ಟಿಪ್ಸ್ ಫಾಲೋ ಮಾಡಬೇಕು ಅಂತ ನಿಮಗೆ ಗೊತ್ತಾದರೆ ಬ್ಲೌಸು ಕನ್ಫ್ಯೂಸ್ ಇಲ್ದಂಗೆ ನೀವು ಹೊಲಿದು ಕೊಡ್ಬೋದು. ತುಂಬ ಸಲ ಏನಾಗುತ್ತೆ ಅಂತಂದರೆ ಈ ರೀತಿ ಸ್ಕ್ಯಾಲಪ್ಪು ಫ್ರಂಟಲ್ಲಿ ಇಡಿ, ಬ್ಯಾಕಲ್ಲಿ ಈ ರೀತಿ ಇಡಿ, ಆಮೇಲೆ ಪ್ರಿನ್ಸ್ ಕಟ್ ಹೊಲಿರಿ ಅಂದಾಗ ಕುತ್ತಿಗೆ ಅಗಲನ ಕಡಿಮೆ ತೊಗೊಂಡ್ಬಿಡ್ತೀರಾ. ಕುತ್ತಿಗೆ ಅಗಲ ಜಾಸ್ತಿ ತೊಗೊಂಡ್ರೆ ಅಯ್ಯೋ ಎಲ್ಲಿ ಲೂಸ್ ಆಗುತ್ತೋ, ಅಂದರೆ ಶೋಲ್ಡರ್ ಹತ್ರ ಕುತ್ತಿಗೆ ಹತ್ರ ಲೂಸ್ ಆಗುತ್ತೋ ಅನ್ನೋ ಒಂದು ಭಯ ಇರುತ್ತೆ ನಿಮಗೆ. ಅದೆಲ್ಲ ಹೇಗೆ ನೀವು ಸರಿ ಮಾಡ್ಕೊಬೇಕು ಅಂತ ಈ ಸ್ಕೆಚ್ ಮುಖಾಂತರ ನಾನು ಹೇಳ್ಕೊಡ್ತೀನಿ. ಹಾಗೆ ನೀವು ಒಂದು ಬ್ಲೌಸ್ ನೋಡ್ಕೊಂಬಂದರೆ ಅದಕ್ಕೂ ನಾವು ಎಷ್ಟು ತಗೊಂಡಿದ್ವಿ, ಹಾಗೆ ನಿನ್ನೆ ಒಂದು ವೈಟ್ ಬ್ಲೌಸ್ ಡಿಸೈನ್ ಹಾಕಿದ್ವಿ, ಅದು ಸಹ ಹಾಕ್ತೀನಿ. ಅದರಲ್ಲೂ ಸಹಿತ ನಾವು ಎಷ್ಟು ಕುತ್ತಿಗೆ ಅಗಲ, ಎಷ್ಟು ಹಾರ್ಮೋಲು ಎಲ್ಲ ತಗೊಂಡಿದ್ವಿ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ಯಾಕಂದರೆ ಯಾರೂ ಹೇಳ್ಕೊಡದೆ ಇರೋಂಥ ಟಿಪ್ಸನ್ನು ನಾನು ಇದ್ರಲ್ಲಿ ಹೇಳ್ಕೊಡ್ತೀನಿ. ಯಾಕಂದರೆ ನಾವು ಇದರಲ್ಲಿ ಪ್ರಯೋಗಗಳನ್ನು ಮಾಡಿ ಫಾರ್ಮುಲಾಗಳನ್ನು ಹಾಕಿ ಸಕ್ಸಸ್ ಆದಮೇಲೆ ನಾನು ನಿಮಗೆ ಒಂದು ವಿಡಿಯೋ ಅಂತ ಮಾಡಿರ್ತೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈಗ ಎಷ್ಟೆಷ್ಟು ತೊಗೋಬೇಕು ನೋಡಿ, ಕುತ್ತಿಗೆ ಅಗಲ, ಭುಜ ಮತ್ತು ಹಾರ್ಮೋಲು, ಹಾಗೆ ಪ್ರಿನ್ಸ್ ಕಟ್ಟು, ಇದೆಲ್ಲ ಎಷ್ಟೆಷ್ಟು ತಗೋಬೇಕು, ಹೇಗೆ ತಗೊಂಡ್ರೆ ಬ್ಲೌಸ್ ಅನ್ನೋದು ಕರೆಕ್ಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ಇವಾಗ ನಿಮಗೆ ಫುಲ್ ಕನ್ಫ್ಯೂಸ್ ಆಗದಿರೋಂಗೆ ಹೇಳ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾನು ಬಂದ್ಬಿಟ್ಟು ಮೈ ಉದ್ದನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ಬಂದ್ಬಿಟ್ಟು ಅಂದರೆ ನೀವು ಇದೇ ರೀತಿನೇ ಒಂದು ಸ್ಕೆಚ್ ಮಾಡಿಟ್ಕೊಂಡು ಬೇಕಿದ್ರೆ ನೀವು ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ನೋಡಿ. ಇದು ಫಸ್ಟು ಮೈ ಉದ್ದ, ಆಮೇಲೆ ನಾವು ಕುತ್ತಿಗೆ ಅಗಲನ ತಗೋಬೇಕು. ಕುತ್ತಿಗೆ ಅಗಲ ಬಂದ್ಬಿಟ್ಟು ಇಲ್ಲಿ ನಾನು 4.5 ತಗೊಂಡಿದ್ದೀನಿ. 4.5 ತಗೊಳ್ಳಿ. ಈ ರೀತಿ ಸ್ಕ್ಯಾಲಪ್ ಡಿಸೈನ್ ಮಾಡೋದಕ್ಕೆ ನೀವು 4.5ನ ತಗೋಬೇಕಾಗತ್ತೆ. ಇಲ್ಲ ಅಂತಂದರೆ ಚೆನ್ನಾಗಿ ಬರಲ್ಲ. ಇಲ್ಲೂ ಸಹ ಈ ಥರ ಹೊರಗೆ ಬಂದು ನೀವು ತುಂಬ ಚೆನ್ನಾಗಿ ಕೂರುತ್ತೆ. ನೀವು ನೋಡಿದ್ರಲ್ಲ ರೆಡ್ ಬ್ಲೌಸು, ಅದನ್ನು ಇಷ್ಟೇ ತಗೊಂಡು ಹೊಲ್ದಿರೋದು. 4.5 ತಗೊಳ್ಳಿ. ಶೋಲ್ಡರ್ ಬಂದ್ಬಿಟ್ಟು 3 ಅಥವಾ 3.25. ನಿಮಗೆ ಶೋಲ್ಡರ್ ಕಡಿಮೆ ಇರಲಿ, ಒಬ್ಬೊಬ್ಬರಿಗೆ ಶೋಲ್ಡರ್ ಕಡಿಮೆ ಬೇಕು, 3 ತಗೊಳ್ಳಿ. 2.5 ಅಥವಾ 2.25 ಉಳಿಯುತ್ತೆ. ಇಲ್ಲಾಂದರೆ 3.25 ತಗೊಂಡ್ರೆ ನಿಮಗೆ 2.75 ಉಳಿಯುತ್ತೆ. ಹಾಗೆ ಶೋಲ್ಡರ್ ಆಯ್ತಲ್ವಾ, ಕುತ್ತಿಗೆ ಅಗಲ 4.5. ಇದರಲ್ಲಿ ಈ ರೀತಿ ಫ್ರಂಟಲ್ಲಿ ಡಿಸೈನ್ ಮಾಡಲ್ಲಿ ನಾವು ಕುತ್ತಿಗೆ ಅಗಲ ನೀರು ತಗೋಬೇಕು. ಫ್ರಂಟ್ ಡೀಪ್ ಅವ್ರ ಹತ್ರ ಎಷ್ಟಿರುತ್ತೆ, ಏಳಿತ್ತು, ಫ್ರಂಟ್ ಡೀಪ್ ಏಳಿತ್ತು. ಫ್ರಂಟ್ ಡೀಪ್ ಸಹ ಹಾಕ್ತಾರೆ, ಹಾಗೆ ಬ್ರಾಡಾಗೂ ಹಾಕ್ತಾರೆ, ಏನೂ ಆಗಲ್ಲ. ನೀವು ಅನ್ಕೋಬೋದು ಫ್ರಂಟ್ ಡೀಪ್ ಇಷ್ಟು ತಗೊಂಡು ಇಷ್ಟು ಬ್ರಾಡಾಗಿ ತಗೊಂಡ್ರೆ ಲೂಸ್ ಆಗಲ್ವಾ ಅಂತೇಳಿ. ಲೂಸ್ ಆಗೋದಾದರೆ ಇಲ್ಲಿ ನೋಡಿ 1/4 ಇಂಚಿಗೆ ನೀವು ಈ ರೀತಿ ಫ್ರಂಟು ಓಪನ್ ಇಲ್ಲ ಅಂದರೂ ಇಲ್ಲಿ ನೀವು ಹಿಡೀರಿ, ಸ್ವಲ್ಪ ಒಂದು 1/4 ಇಂಚು ನೀವು ಹಿಡಿದ್ಬಿಟ್ರೆ ಕರೆಕ್ಟಾಗಿ ಕೂರತ್ತೆ ಇಲ್ಲಿ ಫ್ರಂಟಲ್ಲಿ. ಅಂದರೆ ಹುಕ್ಸ್ ಪಟ್ಟಿ ರಿಂಗ್ ಪಟ್ಟಿ ಇರಲ್ಲ, ಲೂಸ್ ಆಗುತ್ತೆ ಅವಾಗ. ಹಾಗೆ ಹಾರ್ಮೋಲ್ ಬಂದ್ಬಿಟ್ಟು 7.5 ತಗೋಬೇಕು. ಈ ರೀತಿ ಕಟ್ ವರ್ಕ್ ಡಿಸೈನ್ ಬರುತ್ತಲ್ವ, ಅದೇ ನೀವು ಬ್ಯಾಕಲ್ಲಿ ಇಲ್ಲಿ 2 ಇಂಚು ಗ್ಯಾಪ್ ಬಿಟ್ಬಿಟ್ಟು ಏನಾದರೂ ಹೊಲಿತೀರಾ ಅಂತಂದರೆ ನೀವು ಒಂದು 8 ತಗೊಳ್ಳಿ. ಇಲ್ಲ ನಾನು ಇಲ್ಲಿ ಈ ರೀತಿ ಇಲ್ಲಿ ಕಟ್ಟೋದು ಬರುತ್ತೆ, ಅಂದರೆ ಡೋರಿ ಬರುತ್ತೆ, ಹಾಗಾಗಿ ನಾನು ಇಲ್ಲಿ 7.5 ತಗೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ 1 ಇಂಚು, ಇಲ್ಲಿಂದ ಇಲ್ಲಿಗೆ 1.25 ಇಂಚು. ನಾನು ನಾರ್ಮಲ್ ಬ್ಲೌಸ್ ಕಟ್ಟಿಂಗಲ್ಲಿ ಹೇಳ್ಕೊಟ್ಟಿದ್ದೀನಿ. ಮತ್ತು ಇಲ್ಲಿಂದ ಇಲ್ಲಿ ಪ್ರಿನ್ಸ್ ಕಟ್, ಇಲ್ಲಿಂದ ಇಲ್ಲಿ 3 ತಗೊಳ್ಳಿ. ಸ್ವಲ್ಪ 40 ಸೈಜ್ ಇದ್ದಾರೆ ಅಂದರೆ 4 ಈ ರೀತಿ ತಗೊಳ್ಳಿ. ಮತ್ತು ಈ ಗ್ಯಾಪಲ್ಲಿ 2 ಇಂಚು ನೋಡಿ, ಇಲ್ಲಿ ಮಾತ್ರ 4.5 ತಗೊಂಡು ಈ ರೀತಿ ಶೇಪ್ ಹಾಕಿದ್ದೀನಿ, ಸ್ಕ್ಯಾಲಪ್ ಡಿಸೈನು. ಹಾಗೆ ಲೂಸ್ ಬರುತ್ತೆ ಅಂದರೆ ಇಲ್ಲೊಂದು ಕಾಲು ಇಂಚಿಗೆ ಹಿಡಿದ್ಬಿಡಿ, ಕರೆಕ್ಟಾಗಿ ಬರುತ್ತೆ. ಈ ರೀತಿ ಈಗ ನೀವು ಸ್ಕ್ಯಾಲಪ್ ಡಿಸೈನ್ ಕೊಟ್ಟಾಗ ನಾರ್ಮಲ್ ಬ್ಲೌಸ್ ಕಟಿಂಗ್ ಥರ ನೀವು ಏನಾದರೂ 2.5 ತಗೊಂಡು ಈ ರೀತಿ ಸ್ಕ್ಯಾಲಪ್ ಡಿಸೈನ್ ಹಾಕಿದ್ರಿ ಅಂದರೆ ಬ್ಲೌಸು ಬರೋದೇ ಇಲ್ಲ, ಅದು ಫಿನಿಶಿಂಗ್ ಚೆನ್ನಾಗೇ ಕಾಣಲ್ಲ. ನಾನು ಫಸ್ಟಲ್ಲಿ ರೆಡ್ ಬ್ಲೌಸು ವೈಟ್ ಬ್ಲೌಸ್ ಹಾಕಿದ್ನಲ್ಲ, ಆ ರೀತಿ ಚೆನ್ನಾಗಿ ಬರಲ್ಲ. ನೆನಪಿಂದ ಇಷ್ಟು ತಗೊಳ್ಳಿ ಈ ರೀತಿ. ಮತ್ತೆ ನೀವು ಈ ರೀತಿ ಸ್ಕ್ಯಾಲಪ್ ಡಿಸೈನ್ ಎಲ್ಲ ಮಾಡ್ತೀರಾ, ಫ್ರಂಟಲ್ಲಿ ಇಲ್ಲೆಲ್ಲ ಡಿಸೈನ್ ಕೊಡ್ತಾರೆ. ನಾನು ಆ ವಿಡಿಯೋ ಸಹಿತ ನಮ್ಮ RG Tayloring ಕ್ಲಾಸಲ್ಲಿ ಹಾಕಿದ್ದೀನಿ. ಫ್ರಂಟು ಇಲ್ಲಿ ಹಾರ್ಮೋಲ್ ಹತ್ರ ಇಲ್ಲಿ ಡಿಸೈನ್ ಬರುತ್ತೆ, ಈ ರೀತಿ ಡಿಸೈನ್ ಕೊಡ್ತೀವಿ ನಾವು. ಆ ಡಿಸೈನಿಗೂ ಅಷ್ಟೇ ನೀವು ಇದೇ ರೀತಿನೇ ತಗೊಳ್ಳಿ, ವಿ ಶೇಪ್ ಕೊಟ್ಕೊಳ್ಳಿ. ಇಲ್ಲಿ ಬೇಕಾದ್ರೆ ನಿಮಗೆ ಬ್ರಾಡ್ ಬೇಡ ಅಂದರೆ ಇಷ್ಟು ತಗೊಂಡ್ರು ಆಗುತ್ತೆ. ಇಲ್ಲಿ ವಿ ಶೇಪ್ ಕೊಟ್ಕೊಳ್ಳಿ, ಕ್ಲೀನಾಗಿ ಕೂರುತ್ತೆ, ಒಂದು ಚೂರು ಸಹಿತನೂ ಏನೂ ಆಗಲ್ಲ, ಅಷ್ಟು ನೀಟಾಗಿ ಕೂರುತ್ತೆ. ಆದರೆ ನಂಗೆ ನಿನ್ನೆ ಒಬ್ಬರು ಕ್ವಶನ್ ಕೇಳಿದರು, ನಾವು ಈ ರೀತಿ ಸ್ಕ್ಯಾಲಪ್ ಮಾಡಿದಾಗ ಅಪೋಸಿಟ್ ಉಲ್ಟಾ ಆಗತ್ತೆ ಅಂತ ಹೇಳ್ಬಿಟ್ಟು, ಅದು ಯಾಕೆ ನಾವು ಸ್ಕ್ಯಾಲಪ್ ಡಿಸೈನ್ ಮಾಡಿದಾಗ ಅದು ಉಲ್ಟಾ ಹೊಡೆದಾಗ ಕಸ್ಟಮರ್ ಒಪ್ಕೊಳ್ಳಲ್ಲ, ಅದು ಬೇಡ ನಮಗೆ ಅಂತ ಹೇಳ್ತಾರೆ. ಅದಕ್ಕೆ ನೀವೇನು ಮಾಡಿ ಅಂತಂದರೆ ಡಬಲ್ ಕ್ಯಾನ್ವಾಸ್ ತಗೊಳ್ಳಿ. ಡಬಲ್ ಕ್ಯಾನ್ವಾಸ್ ತಗೊಂಡ್ರೆ ಇದು ನೋಡಿರ್ಬೋದು, ನಾನು ಡಿಸೈನ್ ಮಾಡಿರೋದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ನೋಡಿ, ಇದು ಒಂದು ಲೈನ್, ಇದು ಒಂದು ಕ್ಯಾನ್ವಾಸು, ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಬಂದಿದೆ. ಅಂದರೆ ಇಲ್ಲಿ ನೀವು ಕ್ಯಾನ್ವಾಸ್ ಹಾಕ್ತಿರಲ್ವ, ಇಲ್ಲಿ ಡಬಲ್ ಕ್ಯಾನ್ವಾಸ್ ಕೊಡಿ. ಕ್ಯಾನ್ವಾಸ್ ತುಂಬ ತೆಳು ಇದ್ದಾಗ್ಲೂ ಉಲ್ಟಾ ಅಪೋಸಿಟ್ ಆಗುತ್ತೆ. ಇದು ಬಂದ್ಬಿಟ್ಟು ಫ್ರಂಟಿಗೆ ಮಾಡಿರೋ ಡಿಸೈನು. ಹಾಗೆ ಇದು ಒಂದು ಡಿಸೈನ್ ನೋಡಿ. ಇಲ್ಲಿ ನಾವು ಏನು ಮಾಡಬೇಕು ಅಂದರೆ ಡಬಲ್ ಕ್ಯಾನ್ವಾಸ್ ಕೊಡಬೇಕು. ಡಬಲ್ ಕ್ಯಾನ್ವಾಸ್ ಕೊಟ್ಟಾಗ ಈ ರೀತಿ ಉಲ್ಟಾ ಅಪೋಸಿಟಿಗೆ ಉಲ್ಟಾ ತಿರ್ಗಲ್ಲ. ನಾನು ನಿಮಗೆ ಇದನ್ನು ತೋರ್ಸೋಣ ಅಂದ್ಬಿಟ್ಟು ಈ ರೀತಿ ನಾನು ಕಟ್ಟಿಂಗ್ ಮಾಡಿರೋದನ್ನ ಎತ್ತಿಟ್ಕೊಂಡಿದ್ದೆ ನೋಡಿ. ಇದಕ್ಕೆ ಡಬಲ್ ಕ್ಯಾನ್ವಾಸ್ ಕೊಡಿ. ಇಲ್ಲಿ ನೀವು ಸಿಂಗಲ್ ಒಂದೇ, ನಾವು ಒಂದೇ ಕೊಡ್ತೀವಿ. ನೀವು ಡಬಲ್ ಕ್ಯಾನ್ವಾಸ್ ಕೊಟ್ಟರೆ ಸ್ವಲ್ಪ ಇಲ್ಲ ದಪ್ಪ ಕ್ಯಾನ್ವಾಸ್ ತಂದು ಸ್ವಲ್ಪ ಕೊಟ್ಟರು ಸಹಿತ ಬೇಡ, ದಪ್ಪ ಚೆನ್ನಾಗಾಗಲ್ಲ, ಡಬಲ್ ಕ್ಯಾನ್ವಾಸೇ ಕೊಡಿ. ಅವಾಗ ಕರೆಕ್ಟಾಗಿ ಸ್ಕ್ಯಾಲಪ್ ನೀವು ಬ್ಯಾಕಲ್ಲಿ ಮಾಡಿ ಫ್ರಂಟಲ್ಲಿ ಮಾಡಿ, ಉಲ್ಟಾ ಅಪೋಸಿಟ್ ತಿರ್ಗಲ್ಲ. ನಂಗೆ ನಿನ್ನೆ ಅದೇ ಥರನೇ ಒಂದು ಕ್ವಶನ್ ಕೇಳಿದರು, ತುಂಬ ಒಳ್ಳೆ ಕ್ವಶನು. ಈ ರೀತಿ ಸ್ಕ್ಯಾಲಪ್ ಮಾಡಿದಾಗ ಮೈನ್ ಪ್ರಾಬ್ಲಮ್ ಅಂದರೆ ಉಲ್ಟಾ ಹೊಡೆಯೋದು. ಯಾವುದೇ ಕಾರಣಕ್ಕೂ ನೀವು ಈ ರೀತಿ ಸ್ಕ್ಯಾಲಪ್ ಹಾಕ್ತೀರಾ, ಫ್ರಂಟ್ ಹಾಕಿ ಬ್ಯಾಕ್ ಹಾಕಿ ಡಿಸೈನು, ಕ್ಯಾನ್ವಾಸ್ ಇಲ್ಲದೆ ಮಾತ್ರ ಸ್ಟಿಚ್ ಮಾಡಬೇಡಿ. ಹಾಗೆ ಬ್ಯಾಕ್ ಬಂದುಬಿಟ್ಟು ಇಲ್ಲಿ ಡೋರಿ ಕಟ್ಟೋದು. ಇಲ್ಲಿ ನಾವು ಮೈ ಉದ್ದ ಎಷ್ಟು ಫ್ರಂಟಲ್ಲಿ ತೊಗೊಂಡಿರ್ತೀವೋ ಬ್ಯಾಕಿಗಿಂತ ಫ್ರಂಟಲ್ಲಿ 1 ಇಂಚ್ ಜಾಸ್ತಿ ಇಟ್ಕೊಳ್ಳಿ. ಯಾಕಂದರೆ ಅದು ಸಹ ತಪ್ಪು ಮಾಡ್ತಾರೆ. ಬ್ಯಾಕು ಫ್ರಂಟು ಪ್ರಿನ್ಸ್ ಕಟ್, ಇದು ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟು, ನೀವು ಪ್ರಿನ್ಸ್ ಕಟ್ ಬೇಕಾದ್ರೂ ಸ್ಟಿಚ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಬೆಲ್ಟ್ ಪಟ್ಟಿ ಸಮೇತನೂ ಹಾಕೋಬೋದು. ಈ ರೀತಿ ಬೆಲ್ಟ್ ಪಟ್ಟಿ ಸಹ ಹಾಕೊಂಡು ಇಲ್ಲಿಂದ ನೀವು ಪ್ರಿನ್ಸ್ ಕಟ್ಟನ್ನು ಕೊಟ್ಕೊಬೋದು, ಅದು ಸಹ ಚೆನ್ನಾಗಿ ಬರುತ್ತೆ. ನಮಗೆ ಬೆಲ್ಟ್ ಪಟ್ಟಿ ಬೇಡ ಅಂತಂದರೆ ನೀವು ನಾರ್ಮಲ್ ಆಗಿ ಫ್ರಂಟಲ್ಲಿ 1 ಇಂಚು ಜಾಸ್ತಿನೇ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಯಾಕಂದರೆ ಇಲ್ಲಿ ನಾವು ಕಟಿಂಗ್ ಮಾಡಿ ಪ್ರಿನ್ಸ್ ಕಟ್ಟು ಸೇರಿಸುವಾಗ ಅದು ಕರೆಕ್ಟಾಗತ್ತೆ, ಇಲ್ಲ ಅಂತಂದರೆ ಗಿಡ್ಡ ಆಗಿಬಿಡುತ್ತೆ. ಹಾಗೆ ಇದು ಬ್ಯಾಕಲ್ಲಿ ನಾವು ಡೋರಿ ತೊಗೊಂಡಿದ್ದೀವಿ. ಡೋರಿ ಇಲ್ಲ ಅಂದ್ರೂ ಮಾಡ್ಬೋದು. ಡೋರಿ ಇಲ್ಲ ಅಂತಂದರೆ ನೀವು ಹಾರ್ಮೋಲನ್ನು ಸ್ವಲ್ಪ ಕಡಿಮೆ ತಗೊಳ್ಳಿ. ಇಲ್ಲೂ ಸಹಿತ ಹಾರ್ಮೋಲು 7.5 ಇಂಚು. ಶೋಲ್ಡರ್ ಬಂದುಬಿಟ್ಟು ಇಲ್ಲಿ ನಾವು ಎಷ್ಟು ತೊಗೊಂಡಿದ್ದೀವಿ, 3.25 ತೊಗೊಂಡಿದ್ದೀವೋ 3 ತೊಗೊಂಡಿದ್ದೀವೋ ಅಷ್ಟೇ ಇಡಬೇಕು. ಕುತ್ತಿಗೆ ಅಗಲನೂ ಅಷ್ಟೇ 4.5ನೇ ತಗೋಬೇಕು. ನೀವು 4.5 4 ತೊಗೊಂಡ್ಲಿಲ್ಲ ಅಂತಂದರೆ ಈ ರೀತಿ ಸ್ಕ್ಯಾಲಪ್ ಡಿಸೈನ್ ಮಾಡಿದಾಗ ನೀಟಾಗಿ ಕೂರಲ್ಲ. ಇದು ಡೀಪ್ ಬಂದುಬಿಟ್ಟು 10.5 ಇದೆ, 10.5ನೇ ತಗೊಳ್ಳಿ. ಇಲ್ಲಿ ನಾವು ಡೋರಿ ಬರುತ್ತೆ ಮತ್ತು ಬ್ಯಾಕ್ ನೆಕ್ ಡಿಸೈನ್ ಈ ರೀತಿ ಬರುತ್ತೆ. ಇಷ್ಟು ಈ ರೀತಿ ಕಟಿಂಗಿಗಾಯಿತು. ಈ ರೀತಿ ಕಟಿಂಗಲ್ಲಿ ನೀವೇನಾದರೂ ನಾರ್ಮಲ್ ಬ್ಲೌಸ್ ಥರ ಏನಾದರೂ ಕಟಿಂಗ್ ಮಾಡಿದ್ರಿ ಅಂತಂದರೆ ಬ್ಲೌಸ್ ಅನ್ನೋದು ಹಾಳಾಗುತ್ತೆ. ಅದರಿಂದ ನಾರ್ಮಲ್ ಬ್ಲೌಸ್ ಕಟಿಂಗನ್ನು ಮಾಡಬೇಡಿ. ಅಂದರೆ ಈ ರೀತಿ ಡಿಸೈನ್ ಹೊಲಿಯೋಕೆ ಕೊಟ್ಟರು ಅಂತಂದರೆ ಈ ರೀತಿ ಹಾರ್ಮೋಲ್ ಜಾಸ್ತಿ ತಗೊಳ್ಳಿ, ಕುತ್ತಿಗೆ ಅಗಲ ಜಾಸ್ತಿ ತಗೊಳ್ಳಿ, ಈ ರೀತಿ ಶೇಪನ್ನು ಕೊಟ್ರಿ. ಆಮೇಲೆ ಇದು ಸಹ ಈಗೆಲ್ಲ ಬರ್ತಾ ಇದೆ. ಫ್ರಂಟಲ್ಲಿ ಸಹಿತನೂ ಡಿಸೈನ್ ಕೊಡ್ತಾರೆ ಇವಾಗ. ಈಗ ಹಾಗೇನೆ ಒಂದು ಹಾಕ್ತೀನಿ ನಾನು, ನೋಡ್ಬೋದು. ಫ್ರಂಟಲ್ಲಿ ಏನು ಮಾಡ್ತಾರೆ ಅಂದರೆ ಈಗ ಫ್ರಂಟಲ್ಲಿ ನಮಗೆ ಈ ರೀತಿ ಬಂದುಬಿಟ್ಟು ಹಾಗೆ ಹೊರಗೆ ಬಂದುಬಿಟ್ಟು ಹಾಗೆ ಈ ರೀತಿ ಡಿಸೈನ್ ಎಲ್ಲ ಈಗ ಕೊಡ್ತಾ ಇದ್ದಾರೆ. ಫ್ರಂಟಲ್ಲಿ ಬರುತ್ತೆ. ಫ್ರಂಟಲ್ಲಿ ಈ ರೀತಿ ಎಲ್ಲ ಕರು ಕರು ಬರುತ್ತೆ. ಅದಕ್ಕೂ ಅಷ್ಟೇ ನೀವು ಕುತ್ತಿಗೆ ಅಗಲನ ಜಾಸ್ತಿನೇ ಇಡಿ. ಹಾಗೆಯೇ ಬ್ಯಾಕಲ್ಲಿ ಕ್ಲೋಸ್ ಬರುತ್ತೆ. ಬ್ಯಾಕಲ್ಲಿ ಇಲ್ಲಿ 2 ಇಂಚಿಗೆ ಕ್ಲೋಸ್ ಮಾಡ್ತಾರೆ. ನಾನಿಲ್ಲಿ ನಿಮಗೊಂದು ಸ್ಕೆಚ್ ಹಾಕಿ ಬ್ಯಾಕ್, ಇದು ಬ್ಯಾಕ್ ಅಂತಲೇ ಅಂದ್ಕೊಳ್ಳಿ. ಬ್ಯಾಕಲ್ಲಿ ಅಷ್ಟೇ, ಇದು ಬ್ಯಾಕಲ್ಲಿ ನಮಗೆ ಕ್ಲೋಸ್ ಇಡಿ ಅಂದರೆ ಗುಂಡಿ ಥರ ಏನಾದರೂ ಹಾಕಿ ಅಂತ ಹೇಳ್ತಾರೆ. ಇದು ಬ್ಯಾಕ್ ನೆಕ್ ನಾವೊಂದು ಹಾಗೆ ಒಂದು ಹಾಕ್ತಾ ಇದ್ದೀನಿ ನೋಡಿ. ಇದು ಬ್ಯಾಕ್ ನೀವು ಈ ಥರ ತಗೊಂಡ್ರಲ್ವ, ಇಲ್ಲಿ 2 ಇಂಚು ಗ್ಯಾಪ್ ಬಿಟ್ಬಿಟ್ಟು ಈ ರೀತಿ ಒಂದು ಬಾಕ್ಸನ್ನು ಹಾಕ್ಬಿಟ್ಟು ಇಲ್ಲಿ ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ಕೊಟ್ಕೊಳ್ತಾ ಇರ್ತೀರ. ನಮ್ಮ ಮೊನ್ನೆ ಒಂದು ಹನಿ ಶೇಪ್ ನಿಮಗೆ ತೋರಿಸ್ದೆ. ಈ ರೀತಿ ಮಾಡಿದಾಗ ಇಲ್ಲಿ ನೀವು 2 ಇಂಚು ಕ್ಲೋಸ್ ಮಾಡಿರ್ತೀರಲ್ವ, ಇಲ್ಲಿ ನೀವು 4.5 ತಗೊಳ್ಳೇಬೇಕು. ಇಲ್ಲಿ ಏನಾದರೂ ಕ್ಲೋಸ್ ಮಾಡ್ದಲ್ಲಿ ನೀವು 3 ಅಥವಾ 2.5 ಅಥವಾ 3.5 ತಗೊಂಡ್ರೆ ಅಂದರೆ ತುಂಬಾ ಟೈಟ್ ಆಗುತ್ತೆ. ಮತ್ತು ಹಾರ್ಮೋಲ್ ಸಹ ಜಾಸ್ತಿ ತಗೊಳ್ಳಿ, 8 ಇಂಚ್ ತಗೊಳ್ಳಿ. ಇದು ಎಷ್ಟು ಎದೆ ಸುತ್ತಳತೆಗೆ ಅಂದರೆ 36, 38, 40 ಇವರಿಗೆ. ನೀವು 32 ಅವರಿಗೆಲ್ಲ ಸ್ವಲ್ಪ ಹಾರ್ಮೋಲು 7 ಅಥವಾ 7.5 ಈ ರೀತಿ ತಗೋಬೋದು. ಯಾವುದೇ ಕಾರಣಕ್ಕೂ ಫ್ರಂಟಲ್ಲಿ ಈ ರೀತಿ ಅಂದರೆ ಕುತ್ತಿಗೆ ಅಗಲನ ಕಡಿಮೆ ಮಾಡಬೇಡಿ, ಕರೆಕ್ಟಾಗಿ ಕೂರುತ್ತೆ ನಿಮಗೆ. ನಾನು ಫಸ್ಟಲ್ಲೇ ನಿಮಗೆ ರೆಡ್ ಬ್ಲೌಸ್ ತೋರಿಸಿದ್ನಲ್ಲ ಆ ಥರ ಈಗ ಲಾಸ್ಟಲ್ಲೂ ಹಾಕ್ತೀನಿ.
ಈ ಮಾರ್ಕಿಂಗಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅದ್ರ ಬಗ್ಗೆ ನಾನು ಕರೆಕ್ಟಾಗಿ ಹೇಳ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.